ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ ಇನ್ಸ್ಪೈರ್ A to Z ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಿರೋಂಥ ವಿಷಯ ಈ ಲೈಂಗಿಕ ಜೀವನ ಅಂದರೆ ಲೈಂಗಿಕ ಆರೋಗ್ಯನ ಕಾಪಾಡುವಂತಹ ಒಂದು ಮತ್ತು ಅದನ್ನು ಉತ್ತಮಪಡಿಸಿಗೊಳಿಸುವಂತಹ ಒಂದು 5 ಯೋಗಾಸನಗಳ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಸೊ ಇದು ಜನರಲ್ ಇನ್ಫಾರ್ಮೇಷನ್ನು ಎಲ್ಲರಿಗೂ ಅಪ್ಲೈ ಆಗುತ್ತೆ. ದಯವಿಟ್ಟು ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಷಯ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ. ಬನ್ನಿ, ಯೋಗ ಅನ್ನೋದು ಒಂದು ಉತ್ತಮವಾದಂಥ ಆರೋಗ್ಯ ಕಾಪಾಡೋಕ್ಕೆ ದೇಹ, ಮನಸ್ಸು ಮತ್ತು ನಮ್ಮ ಎಲ್ಲ ಒಂದು ಅಂಗಗಳ ಆರೋಗ್ಯನ ಕಾಪಾಡೋದಕ್ಕೆ ಯೋಗ ಅನ್ನೋದು ಒಂದು ನಮ್ಮ ಧಾರ್ಮಿಕ ಅಥವಾ ಹಳೆಯ ಕಾಲದಿಂದ ಬಂದಿರುವಂತಹ ಪಾರಂಪರಿಕ ಆಯುರ್ವೇದಿಕ್ ಅಥವಾ ಒಂದು ಆರೋಗ್ಯಕ್ಕೆ ಯೂಸ್ ಮಾಡೋಂಥ ಒಂದು ವ್ಯವಸ್ಥೆ. ಆ ರೀತಿಯಾಗಿ ಇವತ್ತು ಒಂದು ಲೈಂಗಿಕ ಜೀವನ ಕ್ರಮವನ್ನು ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಒಂದು 5 ಯೋಗಾಸನಗಳನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾವುದಪ್ಪ ಅದು ಅಂದರೆ, ಮೊದಲನೇದಾಗಿ ಅನೇಕ ವಿವಿಧ ಭಂಗಿಗಳಿದೆ ಯೋಗಗಳಲ್ಲಿ. ಅದರಲ್ಲಿ ಮುಖ್ಯವಾದಂತಹ ಒಂದು 5, ಅದರಲ್ಲೂ ಯೋಗ ನಮ್ಮ ಮನಸ್ಸು, ದೇಹ ಹಾಗೂ ಶಕ್ತಿಗಳನ್ನ ಈ ಇನ್ಕ್ರೀಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹೀಗಿರುವಾಗ ಮೊದಲನೇ ಒಂದು ಆಸನ ಅಂದು ಬಂದು ಸ್ನೇಹಿತರೆ, ಸೇತುಬಂಧ ಸರ್ವಾಸನ ಅಂತ ಹೇಳ್ತಾರೆ. ಇದು ಈ ಒಂದು ಭಂಗಿಲಿ ನಮ್ಮ ಸ್ನಾಯುಗಳನ್ನ ಮತ್ತು ಮಂಡಿನ ತುಂಬ ಬಲ ಮಾಡಿ ಮತ್ತು ಇದು ಲೈಂಗಿಕ ಚಟುವಟಿಕೆಯ ಸಮಯದಲ್ಲಿ ಸ್ಥಿರತೆ ಮತ್ತು ಸಹಿಷ್ಣುತೆ ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಎರಡನೇದಂದರೆ ಹ್ಯಾಪಿ ಬೇಬಿ ಪೋಸ್ ಅಂತ ಹೇಳ್ತಾರೆ. ಇದಕ್ಕೆ ಆನಂದ ಬಾಲಾಸನ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಈ ಒಂದು ಭಂಗಿಯು ಏನಪ್ಪ ಅಂದರೆ ನಮ್ಮ ಸೊಂಟ, ತೊಡೆ ಮತ್ತು ಕೆಳ ಬೆನ್ನನ್ನು ಅಗಲ ಮಾಡಿ ಅದರಿಂದ ಒಂದು ಶಕ್ತಿನ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ಮೂರನೇದು ಬಂದು ಸ್ನೇಹಿತರೆ ಬುದ್ಧಾಸನ, ಬುದ್ಧ ಕೋಲಾಸನ ಅಂತ ಹೇಳ್ತಾರೆ ಅಥವಾ ಬೌಂಡ್ ಆ್ಯಂಗಲ್ ಭಂಗಿ ಅಂತ ಹೇಳ್ತಾರೆ. ಇದು ಒಂಥರ ಚಿಟ್ಟೆ ಭಂಗಿ ಅಂತ ಹೇಳ್ತಾರೆ ಇದನ್ನು. ಈ ಭಂಗಿಲಿ ಒಳ ತೊಡೆ ಅಂತ ಏನು ಹೇಳ್ತೀವಿ ಅದು ಮತ್ತು ಸೊಂಟನ ವಿಸ್ತರಣೆ ಮಾಡುತ್ತೆ ಹಾಗೂ ನಮ್ಯತೆ ಅಂತ ಏನು ಹೇಳ್ತೀವಿ ಅದನ್ನು ಜಾಸ್ತಿ ಮಾಡುತ್ತೆ. ಹಾಗೆಯೇ ಬ್ಲಡ್ ಸರ್ಕ್ಯುಲೇಷನ್ ಬಾಡಿಲಿ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ ಈ ಒಂದು ಭಂಗಿ. ನೆಕ್ಸ್ಟ್ ಬಂದು ಪ್ಲ್ಯಾಂಕ್ ಭಂಗಿ ಅಂತ ಹೇಳ್ತಾರೆ ಅಥವಾ ಫಲಕಾಸನ ಅಂತ. ಈ ಭಂಗಿಲಿ ತೋಳುಗಳು ಮತ್ತು ಕಾಲುಗಳನ್ನ ಬಲಪಡಿಸೋದಕ್ಕೆ ಈ ಒಂದು ಭಂಗಿ ಭಾಳನೇ ಯೂಸ್ಫುಲ್ ಆಗಿರುತ್ತೆ. ಲಾಸ್ಟ್ ಬಂದು ಮಾರ್ಜರಿ ಆಸನ ಅಂತ ಹೇಳ್ತಾರೆ. ಇದೊಂದು ಕ್ರಿಯಾತ್ಮಕ ಅರಿವು ಮತ್ತು ಬೆನ್ನು ಮೂಳೆನ ಬೆಚ್ಚು ಮಾಡೋದಕ್ಕೋಸ್ಕರ ಬರುವಂಥ ಇದು ಒಂದು ಆಸನ. ಇದರಿಂದ ನಮ್ಮ ಒಂದು ದೇಹದ ಉತ್ಸಾಹ ಇರ್ಬೋದು, ಹಾಗೆಯೇ ಕ್ಷಮತೆ ಅಂತ ಏನು ಹೇಳ್ತೀವಿ, ಈ ಎಲ್ಲ ಒಂದು ಇದನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ನಮ್ಗೆ ಗೊತ್ತೇ ಇದೆ, ಯೋಗ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಂಶನ ಒಳಗೊಂಡಂತಹ ಒಂದು ಇದು ನಮ್ಮ ದೇಹದಲ್ಲಿ ಆನಂದವನ್ನು ಹೆಚ್ಚು ಮಾಡಿ ಆರಾಮದಾಯಕ ಮತ್ತು ಪ್ರಫುಲ್ಲವಾಗಿರೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಸೊ ಈ ಎಲ್ಲ ಆಸನಗಳನ್ನ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ನೀವು ಉತ್ತಮವಾದಂತಹ ಗೈಡೆನ್ಸ್ ಪಡ್ಕೊಳ್ಳಿ. ಹಾಗೆ ಡಾಕ್ಟರ್ ಇರ್ಬೋದು ಅಥವಾ ಯೋಗ ಗುರುಗಳಿರ್ಬೋದು, ಇವ್ರ ಜೊತೆ ಮೀಟ್ ಮಾಡಿ ನೀವು ಮಾಡಿ. ಯಾವುದೇ ರೀತಿಯಾಗಿ ತಾವೇ ಇದ್ರ ಬನ್ನೆಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ಎಜುಕೇಷನಲ್ ಪರ್ಪಸ್ ವಿಡಿಯೋ ಆಗಿದೆ. ನಮಸ್ಕಾರ ಸ್ನೇಹಿತರೆ.